ನಮಸ್ಕಾರ. RCB ವಿರುದ್ಧದ ಪಂದ್ಯವನ್ನ ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು ಕನ್ನಡಿಗ Kl Rahul. ಬಳಿಕ RCB ತಂಡದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಕೊಹ್ಲಿ ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ವಿರುದ್ಧ ಡೆಲ್ಲಿ ಗೆದ್ದ ಬಳಿಕ ಕನ್ನಡಿಗ Kl Rahul ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಕನ್ನಡಿಗ Kl Rahul ಮತ್ತು RCB ತಂಡದ ಅಭಿಮಾನಿಯಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಪಂದ್ಯದಲ್ಲಿ ಕನ್ನಡಿಗ Kl Rahul RCB ತಂಡಕ್ಕೆ ವಿಲನ್ ಆಗಿ ಪರಿಣಮಿಸಿದ್ದಾರೆ. ಸ್ನೇಹಿತರೆ, ಬರೋಬ್ಬರಿ 93 ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿಸುವ ಮೂಲಕ RCB ತಂಡಕ್ಕೆ ಸೋಲಿನ ಶಾಕ್ ನೀಡುವಲ್ಲಿ ರಾಹುಲ್ ಯಶಸ್ವಿಯಾಗಿದ್ದಾರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು ಕೇವಲ 163 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಚಿನ್ನಸ್ವಾಮಿ ಅಂಗಳದಲ್ಲಿ 164ರ ಟಾರ್ಗೆಟ್ ಏನೇನೂ ಆಗಿರಲಿಲ್ಲ. ಯಾಕಂದ್ರೆ ಈ ಫ್ಲಾಟ್ ಪಿಚ್ ನಲ್ಲಿ ಬ್ಯಾಟ್ಸ್ಮನ್ಗಳು ಸರಾಗವಾಗಿ ರನ್ ಗಳಿಸಬಹುದು. ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದಂತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಆದಾಗ್ಯೂ RCB ಬೌಲರ್ಗಳು ಕೊಂಚ ಪ್ರತಿರೋಧ ತೋಡಿದರಾದರೂ ಕೂಡ ಅದು ರಾಹುಲ್ ಅವರಿಗೆ ತಾಕಿರಲಿಲ್ಲ. ಏಕೆಂದರೆ ರಾಹುಲ್ ಬೇರೆದ್ದೇ ಪಿಚ್ ನಲ್ಲಿ ಆಡಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಚಾನ್ಸ್ಲೆಸ್ ನಾಕ್ ಆಡಿದ ರಾಹುಲ್ ಅಜೇಯ 93 ರನ್ ಬಾರಿಸಿ RCB ತಂಡಕ್ಕೆ ಸೋಲುಣಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದರೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ನಿಗದಿತ ಟಾರ್ಗೆಟ್ ಅನ್ನ 17.5 ಓವರ್ಗಳಲ್ಲಿ ಕೇವಲ 4 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ಈ ಮುಖೇನವಾಗಿ ಈ ಪಂದ್ಯದಲ್ಲಿ ಡೆಲ್ಲಿ ತಂಡ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಟೂರ್ನಿಯಲ್ಲಿ ಸತತ 4ನೇ ವಿಕ್ಟರಿ ಕಂಡಿದೆ ಸ್ನೇಹಿತರೆ. ಇನ್ನು ಈ ಪಂದ್ಯದಲ್ಲಿ ಗೆಲುವಿನ ಇನ್ನಿಂಗ್ಸ್ ಆಡಿದ ರಾಹುಲ್ ರವರಿಗೆ ಪಂದ್ಯ ಪುರುಷೋತ್ತಮ ಅವಾರ್ಡ್ ನೀಡಲಾಗಿದೆ ಮತ್ತು ಮ್ಯಾನ್ ಆಫ್ the match ಪ್ರಶಸ್ತಿ ಪಡೆದ ಬಳಿಕ ಮಾತನಾಡಿದ ರಾಹುಲ್ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ನಾನು ಇಂದಿನ ಪಂದ್ಯದಲ್ಲಿ ನನ್ನ ಆಟವನ್ನ ಖಂಡಿತವಾಗಿಯೂ ಎಂಜಾಯ್ ಮಾಡಿದ್ದೇನೆ. ನಾನು ಈ ಪಿಚ್ ಅರ್ಥ ಮಾಡಿಕೊಂಡು ಬ್ಯಾಟಿಂಗ್ ನಡೆಸಿದೆ ಮತ್ತು ನನಗೆ ತಿಳಿದಿತ್ತು ಇಂದಿನ ಪಂದ್ಯದಲ್ಲಿ ನನ್ನ ರೋಲ್ ಏನು ಎಂಬುದು ಮತ್ತು ಇದು ನನ್ನ ಹೋಮ್ ಗ್ರೌಂಡ್ ಆಗಿದೆ. ನನಗಿಂತ ಈ ಪಿಚ್ ಬಗ್ಗೆ ಮತ್ಯಾರಿಗೂ ಹೆಚ್ಚಿಗೆ ತಿಳಿದಿರಕ್ಕಿಲ್ಲ. ನಾನು ನನ್ನ ಶಾಟ್ಗಳ ಮೇಲೆ ಭರವಸೆ ಇಟ್ಟಿದ್ದೆ ಮತ್ತು ಸಿಕ್ಸ್ ಹಿಟ್ಟಿಂಗ್ ಆಪ್ಷನ್ಗಳ ಮೇಲೆ ಕೆಲಸ ಮಾಡಿದೆ. ನನಗೆ ತಿಳಿದಿತ್ತು ಈ ಪಿಚ್ನಲ್ಲಿ ಹೇಗೆ ಬ್ಯಾಟಿಂಗ್ ಆಡಬೇಕು ಎಂದು ರಾಹುಲ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ನನ್ನ ವೈಯಕ್ತಿಕ ಆಟದಿಂದಾಗಿ ಸಂತೋಷಗೊಂಡಿದ್ದೇನೆ ಮತ್ತು ಇದನ್ನ ಟೂರ್ನಿಯುದ್ದಕ್ಕೂ ಕಂಟಿನ್ಯೂ ಮಾಡಲು ಇಷ್ಟಪಡುತ್ತೇನೆ ಹಾಗೂ RCB ಅಭಿಮಾನಿಗಳು ಇಂದಿನ ಪಂದ್ಯದಲ್ಲಿ ನನಗೂ ಕೂಡ ಉತ್ತಮವಾದ ಸಪೋರ್ಟ್ ಮಾಡಿದರು ಮತ್ತು Virat kohli ರವರ ಎದುರು ಈ ರೀತಿಯಾದ ಆಟವಾಡುವುದು ನಿಜಕ್ಕೂ ಒಳ್ಳೆಯ ಫೀಲಿಂಗ್ ತರುತ್ತದೆ. ಹೀಗಾಗಿ ಅವರಿಗೂ ಕೂಡ man of the match award ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಘೋಷಣೆಯನ್ನ ರಾಹುಲ್ ಮಾಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಮುಂಬರುವ ಪಂದ್ಯಗಳಲ್ಲಿ ಇದೇ ರೀತಿಯಾದ ಆಟವನ್ನ ಕಂಟಿನ್ಯೂ ಮಾಡುವ ಮೂಲಕ ಟ್ರೋಫಿ ಗೆಲ್ಲಲು ಎದುರು ನೋಡುತ್ತಿದ್ದೇವೆ ಎಂದು ರಾಹುಲ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. ಅದೇ ರೀತಿ ರಾಹುಲ್ ಅವರ ಈ ಇನ್ನಿಂಗ್ಸ್ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ನಮಸ್ಕಾರ.